ಗುಬ್ಬಿ ತಾಲೂಕಿನ ಜಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಗ್ರಹಾರ ದೊಡ್ಡೇರಿ ಹಾಗೂ ಮುದ್ದನಹಳ್ಳಿ ವ್ಯಾಪ್ತಿಗೆ ಸೇರಿದ ತೊಂಗನಹಳ್ಳಿ ಕೆರೆಯಲ್ಲಿ ಜೆಸಿಬಿ ಯಂತ್ರ ಬಳಸಿಕೊಂಡು ಸುಮಾರು ಐದರಿಂದ ಆರು ಅಡಿಗಳಷ್ಟು ಗುಂಡಿಗಳನ್ನ ತೆಗೆದು ಮರಳು ಮಿಶ್ರಿತ ಮಣ್ಣನ್ನ ಸಾಗಾಣಿಕೆ ಮಾಡುತ್ತಿದ್ದಾರೆ ಎಂದು ಸ್ಥಳೀಯ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಷ್ಟು ಲೋಡ ಇಷ್ಟು ಮಣ್ಣು ತುಂಬಿಕೊಂಡಿದ್ಯಾ? ಅದ್ರಾಗೂ ಕೂಡ ಮರಳು ಮಿಶ್ರಿತ ಮಣ್ಣಿದು ನೋಡಿ, ಮಳ್ಳಾಗ ನಿಲ್ಸೈತೆ ಅದು.
ಇದೆಲ್ಲ
ಅಲ್ಲೇನೆ, ಅಲ್ಲೇ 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 ನೋಡಿ ನೋಡ್ರಿ, ಅಲ್ಲೇ ನೋಡಿ, ಆ ಮಣ್ಣಲ್ಲಿ ಮರಳಿದೆ, ಮೇಲ್ಗಡೆ ಕಾಣುತ್ತಲ್ಲ ಮರಳಿದೆ. ಫ್ರೀಯಾಗಿ ಹೊಡಿತಾವ್ರ ಅವ್ರು ಜೆ ಸಿ ಬಿ. ಏನ್ ಸರ್ ಜೆ ಸಿ ಬಿ ರಂಗನಾರ? ಈಗ ಲೋಡ್ ಅಂದ್ರೆ ಇಷ್ಟು ಅಂತ ಅದು ಇದಿರಲ್ವಾ? ಎಷ್ಟು ಗಂಟೆಗೆ ಈಗ ಟ್ಯಾಕ್ಸಿಗ ಟ್ಯಾಕ್ಸಿ ಗಂಟೆ ಹೆಂಗ್ ಹೊಡಿತಿದ್ದೀರಾ?
ಪರ್ಮಿಷನ್.
ಸಾಮಾಜಿಕ ವಲಯ ಅರಣ್ಯ ಇಲಾಖೆ ವತಿಯಿಂದ ಸ್ವಲ್ಪ ಜಾಗಕ್ಕೆ ಸಸಿಗಳನ್ನ ನಾಟಿ ಮಾಡಿದ್ದು, ಅಂತಹ ಮರಗಳನ್ನ ಜೆಸಿಬಿ ಯಂತ್ರದ ಮೂಲಕ ಕಿತ್ತು ಹಾಕಿ ಮಣ್ಣನ್ನ ಸಾಗಾಣಿಕೆ ಮಾಡುತ್ತಿರುವುದು ಕಂಡುಬಂದಿದೆ. ಇದಕ್ಕೆ ಕಡಿವಾಣ ಹಾಕಲು ಅಧಿಕಾರಿಗಳು ಮೌನ ತೋರಿರುವುದು ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಎರಡು ಜೆಸಿಬಿ ಯಂತ್ರಗಳು ಮತ್ತು ಐದು ಟ್ರ್ಯಾಕ್ಟರ್ಗಳು ಕೆರೆಯಲ್ಲಿ ಮಣ್ಣು ತುಂಬಿ ಸಾಗಾಣಿಕೆ ಮಾಡುವ ವಿಡಿಯೋ ಲಭ್ಯವಾಗಿದ್ದು, ಟ್ರ್ಯಾಕ್ಟರ್ ಬಳಕೆ ಮಾಡಿಕೊಂಡು ಸಾಗಾಣಿಕೆ ಮಾಡುತ್ತಿರುವುದು ಕಂಡುಬಂದಿದ್ದು, ಅಧಿಕಾರಿಗಳು ಎಲ್ಲರಿಗೂ ಒಂದೇ ನ್ಯಾಯದಂತೆ ಕಾರ್ಯನಿರ್ವಹಿಸಬೇಕು. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆಯಂತೆ ಕಾರ್ಯನಿರ್ವಹಿಸುತ್ತಿರುವುದು ಬೇಸರ ತಂದಿದೆ. ತಮ್ಮ ಜೇಬನ್ನ ತುಂಬಿಸಿಕೊಳ್ಳಲು ಬೇರೆಯವರಿಗೆ ಅರಣ್ಯ ಇಲಾಖೆ ನಾಟಿ ಮಾಡಿರುವ ಮರಗಳ ಜಾಗದಲ್ಲಿ ಮಣ್ಣು ತೆಗೆದು ಅರಣ್ಯ ಸಂಪತ್ತನ್ನ ನಾಶ ಮಾಡಲು ಮುಂದಾದ ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳದಿರುವುದು ಅನುಮಾನಕ್ಕೆ ಆಸ್ಪದವಾಗಿದೆ. ವರದಿ ಸತೀಶ್, ಶ್ರೀ ಟಿವಿ, ಗುಬ್ಬಿ.